ಲೋಕಲ್ ಚಿಕ್ಕೋಡಿ ಏನ ಬಸವ ಸರ್ಕಲ್ ದಲ್ಲಿ ಇರ್ತಕ್ಕಂತ ಎಲ್ಲ ನಮ್ಮ ಅಂಗಡಿ ವ್ಯಾಪಾರಸ್ಥರು ಎಲ್ಲರೂ ಕೂಡ ಈ ಒಂದು ಚಿಕ್ಕೋಡಿ ಬಂದ್ ಕರೆಗೆ ಸಾಥ್ ಕೊಡಬೇಕು, ಬೆಂಬಲವನ್ನ ಸೂಚಿಸಿ ತಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಡಗಳನ್ನ ಬಂದ್ ಮಾಡಿ ತಾವೆಲ್ಲರೂ ಸಾಥ್ ಕೊಡ್ಬೇಕಂತ ವಿನಂತಿಯನ್ನ ಮಾಡ್ಕೊಳ್ತೀವಿ. ದಯವಿಟ್ಟು ಎಲ್ಲ ನಮ್ಮ ಈಗ ಏನ ಚಿಕ್ಕೋಡಿ ತಾಲೂಕಿನ ಅಥವಾ ಕರ್ನಾಟಕದ ರಾಜ್ಯದ ಏನು ರೈತರಿಗೆ ಇವತ್ತು ಏನು ಅನ್ಯಾಯ ಆಗ್ತಾ ಇದೆ, ಆ ಕಾರಣಕ್ಕೋಸ್ಕರ ಇವತ್ತೇನು ಸತತ ಎಂಟು ದಿನಗಳಿಂದ ಏನು ಪ್ರತಿಭಟನೆ ಆಗ್ತಾ ಇದೆ, ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಅಂಗಡಿ ಮುಂಗಡಗಳನ್ನ ಬಂದ್ ಮಾಡಿ ಸಾಥ್ ಕೊಡ್ಬೇಕು, ಬೆಂಬಲವನ್ನ ಸೂಚಿಸ್ಬೇಕಂತಂದ ತಾವು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ಬೇಕಂತಂದು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಜೈ ಜವಾನ್, ಜೈ ಕಿಸಾನ್.